uchila Mahalakshmi ದೇವಸ್ಥಾನ, uchila, udupi. ನಮಗೆ ದಸರಾ ಅಂದ ತಕ್ಷಣ ನೆನಪಾಗೋದು ಕರ್ನಾಟಕದ ಮೈಸೂರು ದಸರಾ, ಅದು ಬಿಟ್ಟರೆ ಮಡಿಕೇರಿಯ ನೈಟ್ ದಸರಾ ಅಂತ. ಬಟ್ ನಾನು ತುಂಬ ಕೇಳಿದ್ದೆ ಮಂಗಳೂರಿನಲ್ಲೂ ಕೂಡ ದಸರಾನ ಅದ್ಭುತವಾಗಿ ಆಚರಿಸ್ತಾರೆ ಅಂತ. ತುಂಬ ದಿನದಿಂದ ನೋಡಬೇಕು ಅಂತ ಇತ್ತು. ಸೊ ನನಗೆ ಈ ವರ್ಷ ನನ್ನ ಫ್ಯಾಮಿಲಿ ಜೊತೆ ಈ ಟೆಂಪಲ್ನ ವಿಸಿಟ್ ಮಾಡುವಂಥ ಅವಕಾಶ ಸಿಕ್ತು. ಏನ್ರೀ ಅದು ಅದ್ಭುತ! ಆ ಲೈಟಿಂಗ್ನ ನೋಡ್ತಾನೆ ನನಗೆ ತಲೆ ಕೆಟ್ಟೋಯ್ತು. ಅಷ್ಟು ಅದ್ಭುತವಾಗಿ ಟೆಂಪಲ್ನ ಮತ್ತು ಸ್ಟ್ರೀಟ್ಗಳನ್ನ ಡೆಕೋರೇಟ್ ಮಾಡಿದ್ರು. ಟೆಂಪಲ್ ಅಂತೂ ಕಲರ್ಫುಲ್ ಲೈಟ್ಗಳಿಂದ ತುಂಬೋಗಿತ್ತು. ನಾವು ನೈಟ್ನಲ್ಲಿ ದಸರಾ ಹೇಗೆ ಕಾಣುತ್ತೆ, ಟೆಂಪಲ್ ಹೇಗೆ ಕಾಣುತ್ತೆ ಅನ್ನೋ ಇಂಟೆನ್ಷನಿಂದನೇ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ರಿಂದ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ನಾವು uchila ತಲುಪಿದ್ವಿ. ಅರ್ಧ ಉಡುಪಿನೇ ಅಲ್ಲಿತ್ತು ಅಂತ ಅನ್ಕೋತೀನಿ. ಹಾಗೆ ಆ ಟೆಂಪಲ್ನ ಎಷ್ಟು ಅದ್ಭುತವಾಗಿ ಡೆಕೋರೇಟ್ ಮಾಡಿದ್ರು ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು ಕಣ್ರಿ, ಅಷ್ಟು ಅದ್ಭುತವಾಗಿತ್ತು. ಕ್ರೌಡ್ ಕೇಳಬೇಕಾ, ಅರ್ಧ ಮಂಗಳೂರೇ ಅಲ್ಲಿತ್ತು ಅಂತ ಅನ್ಕೋತೀನಿ. ಟೆಂಪಲ್ಗೆ ವಿಸಿಟ್ ಆದ ಮಾಡಿದ ತಕ್ಷಣ ನಾವು ಮಾಡಿದ ಮೊದಲ ಕೆಲಸ ಏನಪ್ಪ ಅಂದರೆ ಮಹಾಲಕ್ಷ್ಮೀ ದೇವಿಯ ದರ್ಶನ ಪಡೆಯೋದು. ಸೊ ಮೊದಲು ನಾವು ಮಹಾಲಕ್ಷ್ಮೀ ದೇವಿಯ ದರ್ಶನವನ್ನು ಪಡ್ಕೊಂಡ್ವಿ. ದೇವಿನ ಅಂತೂ ಅದ್ಭುತವಾಗಿ ಅಲಂಕಾರ ಮಾಡಿದ್ರು. ಅದನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲದು. ಬಟ್ ಏನಂತಂದರೆ ತುಂಬ ಕ್ರೌಡ್ ಇದ್ದಿದ್ರಿಂದ ಬೇಗ ಬೇಗನೆ ಲೈನ್ನ ಪುಷ್ ಮಾಡ್ತಾಯಿದ್ರು. ಸೊ ದಸರಾ ಟೈಮ್ನಲ್ಲಿ ಈ ಟೆಂಪಲ್ನ ಅದ್ಭುತವಾಗಿ ಅಲಂಕಾರ ಮಾಡ್ತಾರೆ ಅಂತ ಕೇಳಿದ್ದೆ. ಬಟ್ ನೋಡಿದಾಗ ನನಗೆ ಗೊತ್ತಾಯಿತು, ಎಸ್, ಎಷ್ಟು ಅದ್ಭುತವಾಗಿದೆ ಅಂತೇಳಿ. ಒಂದು ಕಡೆ ದಸರಾದು ವಸ್ತು ಪ್ರದರ್ಶನ ನಡೀತಾ ಇದ್ರೆ ಬ್ಯಾಕ್ ಸೈಡ್ನಲ್ಲಿ ಫೇರ್ ನಡೀತಾ ಇತ್ತು. ಅದೇ ಇನ್ನೊಂದು ಕಡೆ uchila ದೇವಸ್ಥಾನದ ಸ್ಪೆಷಲ್ ಏನಪ್ಪ ಅಂದರೆ ನವದುರ್ಗೆಯರನ್ನ ದಸರಾ ಟೈಮ್ನಲ್ಲಿ ಕೂರಿಸ್ತಾರೆ. ಆ ನವದುರ್ಗೆಯರ ಮಂಟಪ ಅಂತೂ ಅದ್ಭುತವಾಗಿ ಅಲಂಕಾರ ಮಾಡಿದ್ರು ಲೈಟಿಂದ. ಸೊ ಅದೇ ರೀತಿ ಪಕ್ಕದಲ್ಲಿ ಕಲ್ಚರಲ್ ಇವೆಂಟ್ ಕೂಡ ನಡೀತಾ ಇತ್ತು. ಇಲ್ಲಿ uchila ಶಾರದಾಂಬೆನ ಪೂಜಿಸ್ತಾರೆ ದಸರಾ ಟೈಮ್ನಲ್ಲಿ.
ಬನ್ನಿ, uchila ದೇವಿ ದೇವಸ್ಥಾನದ ಬಗ್ಗೆ ತಿಳ್ಕೊಂಡು ಬರೋಣ. uchila ಅನ್ನೋದು ಕರ್ನಾಟಕದ udupi ಜಿಲ್ಲೆಯ ಸಮುದ್ರ ತೀರದ ಸುಂದರ ಊರು. ಇಲ್ಲಿ uchila ಶ್ರೀ ಮಹಾಲಕ್ಷ್ಮೀ ದೇವಿಯ ದೇವಸ್ಥಾನ ಪಶ್ಚಿಮ ಕರಾವಳಿಯ ಪ್ರಸಿದ್ಧ ಹಾಗೂ ಪವಿತ್ರ ದೇವಾಲಯಗಳಲ್ಲಿ ಒಂದು. ಇಲ್ಲಿನ ಮುಖ್ಯ ದೇವತೆ ಶ್ರೀ ಮಹಾಲಕ್ಷ್ಮೀ ದೇವಿ. ಮಹಾಲಕ್ಷ್ಮೀ ದೇವಿ ಅಂದರೆ ಕೇಳಬೇಕಾ, ಆಕೆ ಐಶ್ವರ್ಯ, ಶಾಂತಿ, ಸಮೃದ್ಧಿ ಹಾಗೂ ಶ್ರೇಯಸ್ಸಿನ ಸಂಕೇತ. ಇಲ್ಲಿನ ಜನರು uchila ಮಹಾಲಕ್ಷ್ಮಿಯನ್ನು ಸೌಭಾಗ್ಯದ ದಾಯಿನಿ ಅಂತ ಭಕ್ತಿಯಿಂದ ಪೂಜಿಸ್ತಾರೆ. ಈ ದೇವಾಲಯದ ಇತಿಹಾಸ ತುಂಬ ಹಳೆಯದು. ಸ್ಥಳೀಯ ಕತೆ ಪ್ರಕಾರ ಈ ದೇವಸ್ಥಾನವನ್ನು uchila ಪ್ರದೇಶದ ಮೀನುಗಾರರು ಹಾಗೂ ರೈತರು ನಿರ್ಮಿಸುತ್ತಿದ್ದಾರೆ ಎಂದು ಹೇಳಲಾಗುತ್ತೆ. ಅವರು ದೇವಿಯ ಆಶೀರ್ವಾದದಿಂದ ಸಮುದ್ರದ ಸುರಕ್ಷತೆ ಮತ್ತು ಬದುಕಿನ ಸಮೃದ್ಧಿಯನ್ನು ಪಡೆದಿದ್ದಾರೆಂಬ ನಂಬಿಕೆ ಇದೆ. ಇಲ್ಲಿ ಪ್ರತಿ ವರ್ಷ uchila Mahalakshmi ಜಾತ್ರೆಯನ್ನು ಆಚರಿಸ್ತಾರೆ. ದೇವಿಯ ಅಲಂಕಾರ, ಮೆರವಣಿಗೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅವಾಗ ಅದ್ಧೂರಿಯಾಗಿ ನಡೆಯುತ್ತವೆ. ನವರಾತ್ರಿ ಹಬ್ಬದ ಟೈಮ್ನಲ್ಲಿ ಈ ಮಹಾಲಕ್ಷ್ಮಿ ದೇವಿಗೆ ವಿಶೇಷ ಅಲಂಕಾರ ಮತ್ತು ಪೂಜೆ ನಡೆಯುತ್ತೆ. ಈ ದೇವಾಲಯದ ವೈಶಿಷ್ಟ್ಯ ಏನಪ್ಪಾ ಅಂದರೆ, ಈ ದೇವಾಲಯ ಸಮುದ್ರದ ಸಮೀಪದಲ್ಲಿದ್ದು ಪ್ರಕೃತಿಯ ಮಧ್ಯೆ ನೆಲೆಸಿದೆ. ಅಲ್ಲಿ ಕಾಣುವ ಸೌಂದರ್ಯ, ದೇವಿಯ ದರ್ಶನ ಭಕ್ತರ ಮನಸ್ಸಿಗೆ ಶಾಂತಿನ ನೀಡುತ್ತೆ. ಮತ್ತು ಈ ದೇವಸ್ಥಾನದ ವಿನ್ಯಾಸದ ಬಗ್ಗೆ ಬಂದರೆ, ನೀವು ಮೊದಲನೇದಾಗಿ ನೋಡ್ದಂಗೆ ದೇವಾಲಯದ ಮುಖ್ಯ ಪ್ರವೇಶ ದ್ವಾರ ಶ್ವೇತವರ್ಣದ ಕಲ್ಲುಗಳಿಂದ ಹೊಳೆಯುತ್ತೆ. ದಸರಾ ಟೈಮ್ನಲ್ಲಿ ಈ ನವದುರ್ಗೆಯರ ಅಲಂಕಾರ ನೋಡೋದೇ ಒಂದು ಕಣ್ಣಿಗೆ ಆನಂದ. ಆ ದೇವಿಯರ ಮುಖದ ಅಲಂಕಾರ ಎಷ್ಟು ಚೆಂದ ಇರುತ್ತೆ ಅಂದರೆ, ಅದನ್ನು ನೋಡ್ತಾನೆ ನಾವು ಮಂತ್ರ ಮುಗ್ಧರಾಗ್ಬಿಡ್ತೀವಿ. ಒಂದು ಕಡೆ ಈ ನವದುರ್ಗೆಯರ ದರ್ಶನ ಪಡಿತಾ ಇದ್ರೆ, ಇನ್ನೊಂದು ಕಡೆ ಕಲ್ಚರಲ್ ಇವೆಂಟ್ ನಡೀತಾ ಇರುತ್ತೆ. ಭರತನಾಟ್ಯ, ಯಕ್ಷಗಾನ, ಸಾಂಸ್ಕೃತಿಕ ಮತ್ತು ಇಂಡಿಯಾದ ಸಾಂಸ್ಕೃತಿಕ ಕಲೆಗಳಿಗೆ ಇಲ್ಲಿ ಹೆಚ್ಚು ಒತ್ತನ್ನು ಕೊಡಲಾಗುತ್ತೆ.
ನವರಾತ್ರಿ ಪ್ರಯುಕ್ತ ಊಟದ ವ್ಯವಸ್ಥೆ ಕೂಡ ಇರುತ್ತೆ ಭಕ್ತಾದಿಗಳಿಗೆ. ಸೊ ನಮ್ಮ ಮಕ್ಕಳಂತೂ ಫೇರ್ ಇರ್ದಿದ್ರಿಂದ ಅಲ್ಲೇ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ರು. ಮಕ್ಕಳಿಗೋಸ್ಕರನೇ ವಿವಿಧ ಗೇಮ್ಸ್ ಮತ್ತು ತುಂಬ ಪರ್ಚೇಸಿಂಗಿಗೆ ಸ್ಮಾಲ್ ಸ್ಮಾಲ್ ಲೋಕಲ್ ಶಾಪ್ಸ್ಗಳಿದ್ವು, ತಿಂಡಿ ಅಂಗಡಿಗಳಿದ್ವು. ಒಂದು ಒಳ್ಳೆಯ ಈವ್ನಿಂಗ್ನ ನಾವು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ದಸರಾ ತುಂಬ ವಿಜೃಂಭಣೆಯಾಗಿ ಆಚರಿಸ್ತಾರೆ ಉಚ್ಚಿಲದಲ್ಲಿ ಅಂತ ಕೇಳ್ಪಟ್ಟಿದ್ದರಿಂದ ನಾವು ಫ್ಯಾಮಿಲಿ ಜೊತೆ ವಿಸಿಟ್ ಮಾಡಿದ್ವಿ. ಬಟ್ ವಿಸಿಟ್ ಮಾಡಿದ್ಮೇಲೆ ನನಗನ್ಸಿದ್ದೇನಂತಂದರೆ, ಹಬ್ಬ ಇಷ್ಟೊಂದು ಅದ್ಭುತ, ಇಷ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಬಟ್ ಅಲ್ಲಿನ ವೈಭವತೆಯನ್ನು ನೋಡಿ ನಮಗೆ ಖುಷಿ ಆಗೋಯ್ತು. ನನಗನ್ಸಿದ್ದೇನಪ್ಪ ಅಂದರೆ, uchila ದೇವಿ ದರ್ಶನನ ದಸರಾ ಟೈಮ್ನಲ್ಲಿ ಒನ್ ಟೈಮ್ ಆದರೂ ಪಡೀಲೇಬೇಕು ಅಂತ. ಎಷ್ಟು ಅದ್ಭುತವಾಗಿತ್ತು ಅಂತ ನೀವು ಅಲ್ಲಿ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡೇ ಹೇಳಬೇಕು. ಯಾಕಂದರೆ ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ದಸರಾ ಟೈಮ್ನಲ್ಲಿ ಏನಾದರೂ ಮಂಗಳೂರು ಸೈಡೆ ವಿಸಿಟ್ ಮಾಡೋದಿದ್ದರೆ uchila ದೇವಸ್ಥಾನ ಮತ್ತು ಕುದ್ರೋಳಿ ಗೋಕರ್ಣನಾಥ ಸ್ವಾಮಿ ದೇವಸ್ಥಾನ ತಪ್ಪದಲ್ಲೇ ವಿಸಿಟ್ ಮಾಡಿ. ವಿಜಯದಶಮಿಯ ದಿನ ಈ ನವದುರ್ಗೆಯರಿಗೆ ಪೂಜೆ ಮಾಡಿ ಶಾರದಾಂಬೆಯ ಸಮೇತ ಅವರನ್ನು ನೀರಿನಲ್ಲಿ ವಿಸರ್ಜನೆ ಮಾಡ್ತಾರೆ. ಇದಾಗಿತ್ತು ಇವತ್ತಿನ ವ್ಲಾಗ್ uchila mahalakshmi ದೇವಸ್ಥಾನದ ಬಗ್ಗೆ. ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಅಂತ ನಮ್ಮ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಮ್ಮ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.